ದಿನ ಬಿಜೆಪಿಯ ಕಾರ್ಯಕರ್ತರು ಒಂದು ಮಾಧ್ಯಮದ ಮೂಲಕ ಸುಳ್ಳು ಆರೋಪವನ್ನು ಮಾಡಿದ ಮಾಡಿದರು ಆದರೆ ಅವರ ಆರೋಪದಲ್ಲಿ ಯಾವುದೇ ಉರುಳಿಲ್ಲ ಇದರ ಉದ್ದೇಶ ಇಷ್ಟೇ ದಯವಿಟ್ಟು ಬಿಜೆಪಿಯ ಕಾರ್ಯಕರ್ತರಲ್ಲಿ ನಾನು ವಿನಂತಿಸಿಕೊಳ್ಳುವುದೇನೆಂದರೆ ಸತ್ಯಾಸತ್ಯತೆಯನ್ನು ಅರಿತು ಇನ್ನೊಬ್ಬರ ಬಗ್ಗೆ ಆರೋಪ ಮಾಡೋದು ಒಳಿತು ಎನ್ನುವುದನ್ನು ನಾನು ಬಿಜೆಪಿಯ ಕಾರ್ಯಕರ್ತರಲ್ಲಿ ವಿನಂತಿಯನ್ನು ಮಾಡಿಕೊಳ್ತೇನೆ ಅದರಲ್ಲಿ ಮುಖ್ಯವಾಗಿ ನಮ್ಮ ಸಿಂಧಿಗೆಯ ಮತಕ್ಷೇತ್ರದ ನಮ್ಮ ನಾಯಕರಾಗಿರ್ತಕ್ಕಂಥ ಶಾಸಕರಾಗಿರ್ತಕ್ಕಂಥ ಅಶೋಕಣ್ಣ ಅವರು ನಮ್ಮ ಸಿಂಧಿಗೆ ಮತ ಕ್ಷೇತ್ರದಲ್ಲಿ ಯಾವುದೇ ಅಭಿವೃದ್ಧಿ ಕಾರ್ಯವನ್ನು ಮಾಡಿಲ್ಲ ಸುಮ್ಮನೆ ಅದೇನೋ ಗುದ್ದಲಿ ಪೂಜೆ ಮಾಡೋದು ಒಳಗೆ ಇಟ್ಕೊಂಡು ಹೋಗೋದು ಅವೆಲ್ಲ ಯಾವುದೇ ಕೆಲಸಗಳು ನಡೆದಿಲ್ಲ ಅನ್ನುವಂಥದ್ದನ್ನು ನಮ್ಮ ಪಿಯ ಕಾರ್ಯಕರ್ತರು ಆರೋಪ ಮಾಡಿದ್ದಾರೆ ಆದರೆ ದಯವಿಟ್ಟು ತಾವು ಇನ್ನೊಂದು ಗಮನಿಸಬೇಕು ಹಿಂದೆ ಹನ್ನೆರಡು ವರ್ಷಗಳ ಕಾಲ ಹನ್ನೆರಡು ವರ್ಷಗಳ ಕಾಲ ಸನ್ಮಾನ್ಯ ಮಾಜಿ ಶಾಸಕರಾಗಿರ್ತಕ್ಕಂಥ ರಮೇಶ ಅವರು ಯಾವುದೇ ಎದ್ದು ಕಾಣುವಂತ ಕೆಲಸವನ್ನ ಅಂದ್ರೆ ಜನರ ಕಣ್ಣಿಗೆ ಕಾಣಿಸುವಂತ ಕೆಲಸವನ್ನ ಅವ್ರು ಯಾವುದನ್ನೂ ಮಾಡಿಲ್ಲ ಆದರೆ ತಂದೆ ತಾಯಿಗೆ ತನ್ನ ಮಕ್ಕಳು ಮುದ್ದು ಎನ್ನುವಂತೆ ಹಾಗೇನೆ ನೀವು ಬಿಜೆಪಿ ಕಾರ್ಯಕರ್ತರು ನಿಮ್ಮವರನ್ನ ನೀವು ಎಷ್ಟೇ ಹೊಗಳಿದ್ರ ಸಹಿತ ನಿಮ್ಮ ನೀವು ಮಾಡಿರ್ತಕ್ಕಂಥ ಮತ್ತು ನಿಮ್ಮ ಮಾಜಿ ಶಾಸಕರು ನಿಮ್ಮ ನಾಯಕರು ಮಾಡಿರ್ತಕ್ಕಂಥ ಕೆಲಸಗಳು ಅದು ಗೋಚರಿಸ್ತವೆ ದಯವಿಟ್ಟು ನಾವು ಹಿಂದೆ ತಿರುಗಿ ನೋಡಿದಾಗ ನಾವೇನ್ ಮಾಡಿದೆವು ಇವತ್ತ ಬರೀ ಎರಡು ಎರಡೂವರೆ ವರ್ಷದಲ್ಲಿ ಈಗಿನ ಶಾಸಕರಾಗಿರ್ತಕ್ಕಂಥ ಅಶೋಕಣ್ಣ ಮನುಗುಳಿಯವರು ಏನ್ ಹೊಂಟಾರ ಇವು ಯಾವ ನಮ್ಮ ಕಣ್ಣಿಗೆ ಹನ್ನೆರಡು ವರ್ಷ ಇವತ್ತು ಹೆಂಗೆ ಕಂಡು ಅನ್ನುವಂಥದ್ದು ಒಂದು ಸೂಚಿಗದ ವಿಷಯ ನಿಮ್ಮ ಬಿಜೆಪಿ ಕಾರ್ಯಕರ್ತರು ಅದನ್ನು ಗಮನಿಸ್ಬೇಕು ಜೊತೆಗೇನೆ ತಳವಾರ ಸಮಾಜದ ಬಗ್ಗೆನು ಕೂಡ ನಮ್ಮ ಪಿಯ ಕಾರ್ಯಕರ್ತರು ಏನೋ ಒಂದು ಮಾತುಗಳನ್ನ ಹೇಳ್ಕೊಂಡು ಅದನ್ನ ನಿನ್ನ ಪ್ರಿಂಟ್ ಮೀಡಿಯಾದಲ್ಲಿ ನಾವು ಕೂಡ ನೋಡಿದೆವು ಆದರೆ ದಯವಿಟ್ಟು ತಾವು ಇನ್ನೊಂದು ಗಮನಿಸಬೇಕು ತಳವಾರ್ ಸಮಾಜದ ಬಗ್ಗೆ ಹಿಂದಿನ ದಿನದಲ್ಲಿ ಹಿಂದಿನ ದಿನದಲ್ಲಿ ನಮ್ಮ ಸಮಾಜದ ನಾಯಕರಾಗಿರ್ತಕ್ಕಂಥ ಸನ್ಮಾನ್ಯ ಶ್ರೀ ಶಾಣಪ್ಪಣ್ಣ ಸುಣಗಾರ್ ಅವರು ಇರೋದ್ರಿಂದ ಅವಾಗ ಈ ಮಾತ ಬಹುತೇಕವಾಗಿ ನೀವು ಹೇಳಿದ್ದನ್ನು ಕೇಳುವಂತಹ ಸ್ಥಿತಿಯಲ್ಲಿತ್ತು ಅದು ಯಾಕೆ ಅಂತ ಕೇಳಿದರೆ ನಾವು ಯಾಕಂದ್ರೆ ನಾನು ಅನುಭವಿಸಿದ ಶರಣಪ್ಪಣ್ಣ ಅವರು ತಮ್ಮ ಜಾತಿಯವರೇ ಚುನಾವಣೆಯಲ್ಲಿ ನಿಲ್ತಾರೆ ಅವ್ರ ಸಮಾಜ ಅವ್ರ ಬೆನ್ನಿಗಿರುತ್ತೆ ಅವ್ರು ಅವ್ರ ಸಮಾಜದವರು ಅವ್ರಿಗೆ ಮಾಡಿದ್ದಾರೆ ಅಂತ ಹೇಳಿದ್ರೆ ಜನ ನಂಬುವಂಥ ಸ್ಥಿತಿಯಲ್ಲಿ ಇತ್ತು ಆದರೆ ದಯವಿಟ್ಟು ನಾನು ಬಿ ಜೆ ಪಿಯ ಕಾರ್ಯಕರ್ತರಲ್ಲಿ ವಿನಂತಿಯನ್ನು ಮಾಡ್ಕೊಳ್ತೇನೆ ಚರಣಪ್ಪಣ್ಣ ಸುಣ್ಗಾರವರು ಅವರು ಸಮೇತವಾಗಿ ಕಾಂಗ್ರೆಸ್ ಪಕ್ಷದ ಕಾಂಗ್ರೆಸ್ ಪಕ್ಷದಲ್ಲಿ ಕಾರ್ಯಕರ್ತರಾಗಿ ಏನು ಕೆಲಸವನ್ನ ಮಾಡ್ತಾ ಇದ್ದಾರೆ ನಮ್ಮ ಸಮಾಜದ ಬಂಧುಗಳು ನೀವು ಕೂಡ ನಮ್ಮ ಸಮಾಜದ ಬಂಧುಗಳು ಬಿಜೆಪಿಯ ಪಕ್ಷದಲ್ಲಿಯೂ ಕೂಡ ಇದ್ದಾರೆ ಆದರೆ ಅಲ್ಲಿಯೂ ಕೂಡ ಇದ್ದಾರೆ ಇಲ್ಲಿಯೂ ಇದ್ದಾರೆ ಎಲ್ಲ ಸಮಾಜದವರು ಎಲ್ಲ ಪಕ್ಷದಲ್ಲಿದೆ ಹಾಗೇನೆ ನಮ್ಮ ಸಮಾಜವೂ ಕೂಡ ಈ ಕಾಂಗ್ರೆಸ್ ಪಕ್ಷದಲ್ಲಿ ನಮ್ಮ ಸಮಾಜದ ಬಂಧುಗಳು ಕೂಡ ಕೆಲಸ ಮಾಡ್ತಾರೆ ಇಲ್ಲಿಯೂ ಕೂಡ ಆ ಸಮಾಜದ ಕಾರ್ಯಕರ್ತರನ್ನ ಸಮಾಜದ ಬಂಧುಗಳನ್ನ ಗುರುತಿಸಿ ನನ್ನನ್ನು ಮೊದಲುಗೊಂಡು ನನ್ನ ಜಿಲ್ಲಾ ಪಂಚಾಯಿತಿಯ ನಾಮನಿರ್ದೇಶಿತ ಸದಸ್ಯನಾಗಿ ಅಂದ್ರೆ ಕೆ ಡಿ ಪಿ ಸದಸ್ಯನನ್ನಾಗಿ ನನಗೆ ನೇಮಕ ಮಾಡಿದ್ರು ಅದಾದ ಮೇಲೆ ಪುರಸಭೆಯಲ್ಲಿ ಆಶ್ರಯ ಸಮಿತಿಗೆ ಒಬ್ಬರನ್ನ ನೇಮಕ ಮಾಡಿದ್ರು ಮತ್ತೆ ಪುರಸಭೆ ಸದಸ್ಯನನ್ನಾಗಿ ನಾಮನಿರ್ದೇಶನ ಮಾಡಿದ್ರು ಅದರಂತೆ ಕೆಇಬಿಯಲ್ಲಿ ಕೆಇಬಿಯಲ್ಲಿ ಕೂಡ ನಾಮನಿರ್ದೇಶನ ಮಾಡಿದ್ರು ಎ ಪಿ ಸಿಯಲ್ಲಿ ಕೂಡ ನಾಮನಿರ್ದೇಶನ ಮಾಡಿದ್ರು ಹೀಗೆ ಏಳರಿಂದ ಎಂಟು ಜನರನ್ನ ಅಂದ್ರೆ ತಾಲೂಕಿನ ಆಲ್ಮೇಲ ತಾಲೂಕಿನ ಅಲ್ಲ ಆಲ್ಮೇಲ್ ತಾಲೂಕಿನ ವಿಷಯ ನಮ್ಮ ಅವರು ಹೇಳಿದ್ರು ಆಲ್ಮೇಲ್ ತಾಲೂಕಿನಲ್ಲಿ ಹೀಗೆ ಸಿಂದಗಿ ಮತ್ತು ಆಲ್ಮೇಲ್ ತಾಲೂಕನ್ನು ಸೇರಿಸಿದ್ರೆ ಕನಿಷ್ಠ ಹದಿನೈದರಿಂದ ಹದಿನಾರು ಜನರನ್ನ ನಮ್ಮ ಸಮಾಜದ ವ್ಯಕ್ತಿಗಳಿಗೆ ನಾಮ ನಾಮನಿರ್ದೇಶನ ಮಾಡುವಲ್ಲಿ ಅವರು ಪ್ರಮುಖ ಪಾತ್ರವನ್ನು ವಹಿಸಿದರು ಇದನ್ನು ಸಹಿತ ನಮ್ಮ ಬಿಜೆಪಿಯ ಕಾರ್ಯಕರ್ತರು ಬಿಜೆಪಿಯ ಕಾರ್ಯಕರ್ತರು ಇದನ್ನು ಗಮನಿಸಬೇಕು ನಾಲ್ವಾರ್ ಸಮಾಜಕ್ಕೆ ಮಾನ್ಯ ಶಾಸಕರು ಎಷ್ಟು ಗುರುತಿಸಿದ್ರು ಆರ್ಥಿಕವಾಗಿ ಶೈಕ್ಷಣಿಕವಾಗಿ ಸಾಮಾಜಿಕವಾಗಿ ತಾವು ನಮ್ಮ ಸಮಾಜದ ಮೇಲೆ ಇಟ್ಟಿರುವ ಒಂದು ಹಂಬಲ ಪ್ರೀತಿ ವಿಶ್ವಾಸ ಇದನ್ನ ಬಿಜೆಪಿಯ ಕಾರ್ಯಕರ್ತರಿಗೆ ಸಹಿಸಿಕೊಳ್ಳಕ್ ಆಗೋದೇನೆ ಸುಮ್ಮನೆ ಕೂಡ ತಲವಾರ ಸಮಾಜಕ್ಕೆ ಅನ್ಯಾಯವಾಗಿದೆ ಸಮಾಜದವರಿಗೆ ಯಾರೂ ಗಣನೆ ತಗೊಳ್ಳೋದಿಲ್ಲ ನಮಗೆ ಓಟ್ ಹಾಕಿಲ್ಲ ನಿಮ್ಮ ತಳವಾರ ಸಮಾಜದವರು ಅದಕ್ಕ ನೀವ್ಯಾರು ನಮ್ಮಲ್ಲಿ ಬರಬಾರ್ರಿ ಅನ್ನುವಂಥ ಮಾತನ್ನು ಕೂಡ ಹೇಳಿದ್ದಾರೆ ಅನ್ನುವಂಥದ್ದನ್ನ ನಾನು ಮಾಧ್ಯಮದ ಮೂಲಕ ತಿಳ್ಕೊಂಡೆ ದಯವಿಟ್ಟು ಬಂಧುಗಳಲ್ಲಿ ಅವರಲ್ಲಿ ನಾನು ವಿನಂತಿಸ್ಕೊಳ್ಳೋದಿಷ್ಟೇ ಅವರು ಅಕಸ್ಮಾತ್ ಆಗಿ ಅಂದಿದ್ದೇ ಆಗಿದ್ರೆ ಅವ್ರ ಮನಸ್ಸಿನಲ್ಲಿ ಇರ್ತಿತ್ತು ಆದ್ರೆ ಅವ್ರು ಅಂದಿಲ್ಲ ಅನ್ನೋದಕ್ಕೆ ಇದೊಂದು ನಿದರ್ಶನ ಏನು ಹದಿನೈದರಿಂದ ಹದಿನಾರು ಜನ ನಾಮನಿರ್ದೇಶಿತ ಸದಸ್ಯರನ್ನಾಗಿ ನೇಮಕ ಮಾಡ್ರು ಇವರು ಸಮಾಜದವರತ್ ತಿಳ್ಕೊಂಡಿರೋ ಅಥವಾ ಬೇರೆ ಇನ್ನೇ ಅವ್ರ ಹತ್ರ ತಿಳ್ಕೊಂಡಿರೋ ದಯವಿಟ್ಟು ತಾವಿದನ್ನ ಗಮನಿಸ್ಬೇಕು ಅದಾದ್ಮೇಲೆ ಇನ್ನೊಂದು ಏನು ಅಂತಂದ್ರೆ ಯಾವುದೇ ಫಲಾನುಭವಿಯನ್ನು ಸರ್ಕಾರದ ಯೋಜನೆಗಳಲ್ಲಿ ಯಾವುದೇ ಫಲಾನುಭವಿಗಳನ್ನು ಆಯ್ಕೆ ಮಾಡಿಲ್ಲ ಮಿತ್ರರೇ ತಾವು ಇದನ್ನು ಗಮನಿಸಬೇಕು ಚಿನಗಿ ತಾಲೂಕಿನ ಬೋರ್ಗಿ ಗ್ರಾಮದಲ್ಲಿ ಪರಿಶಿಷ್ಟ ಪಂಗಡದ ಅಡಿಯಲ್ಲಿ ಎಂಟು ಎಂಟರಿಂದ ಹತ್ತು ಜನರನ್ನು ಭಾಗಗಳ ಫಲಾನುಭವಿ ಆಗಲಿ ನೇರ ಸಾಲದ ಫಲಾನುಭವಿ ಆಗಲಿ ಬರೀ ಒಂದೇ ಒಂದು ಗ್ರಾಮದಲ್ಲಿ ಹತ್ತು ಜನರನ್ನು ಕನಿಷ್ಠ ಪಕ್ಷ ಹತ್ತು ಜನರನ್ನು ಅವರು ಆಯ್ಕೆ ಮಾಡುವರು ಇದು ತಳವಾರ ಸಮಾಜದ ತಳವಾರ ಸಮಾಜಕ್ಕೆ ಕೊಟ್ಟ ಕೊಡುಗೆ ಅದಾದ ಮೇಲೆ ನಮ್ಮ ಸಿಂದಗಿ ತಾಲೂಕಿನ ಅಂದ್ರೆ ಲೋಕಲ್ ಶಿಂದಗಿಯ ನಗರದಲ್ಲಿ ಇಪ್ಪತ್ತು ಗುಂಟೆ ಜಾಗವನ್ನ ಸಮಾಜದ ಏಳಿಗೆಗಾಗಿ ಇಪ್ಪತ್ತು ಗುಂಟೆ ಜಾಗವನ್ನ ನಿರ್ಮ ಅದನ್ನ ಗುರುತಿಸಿ ಮುನ್ಸಿಪಾಲ್ಟಿಯ ಜಾಗದಲ್ಲಿ ಅದನ್ನ ಇಪ್ಪತ್ತು ಗುಂಟೆ ಜಾಗವನ್ನ ಗುರ್ತಿಸಿ ಈಗಾಗಲೇ ಸರ್ವೆ ಕಾರ್ಯ ಮುಗಿದು ಅದಕ್ಕೆ ಐವತ್ತು ಲಕ್ಷ ಐವತ್ತು ಲಕ್ಷ ರೂಪಾಯಿ ಅನುದಾನವನ್ನ ಅವರು ಕೂಡ ಇದನ್ನ ಇಟ್ಟಿದ್ದಾರೆ ಅದು ಟೆಂಡರ್ ಮೂಲಕ ಇನ್ನು ಕೆಲವೊಂದು ಕೆಲವೊಂದು ದಿನಗಳಲ್ಲಿ ಅದನ್ನು ಗುದ್ದಿ ಗುದ್ದಲಿ ಪೂಜೆ ಆ ಕಾರ್ಯಕ್ರಮ ಪ್ರಾರಂಭ ಆಗ್ತದೆ ಇದನ್ನು ಸಹಿತ ತಾವು ಅಲ್ಲಿರ್ತಕ್ಕಂಥ ನಮ್ಮ ತಳವಾರ ಸಮಾಜದ ಬಂಧುಗಳು ಇದನ್ನ ಗಮನಿಸಬೇಕು ಇದಾದ ಮೇಲೆ ಆ ಸಮುದಾಯ ಭುವನವನ್ನ ಸಮುದಾಯ ನಾವೇನು ಅವರಲ್ಲಿ ಮನವಿ ಮಾಡ್ಕೊಂಡಿದ್ದೇವೆ ಮಾಡ್ಕೊಂಡಿವಿ ಅಂತಂದ್ರೆ ಅದನ್ನ ಸಮುದಾಯ ಭವನದ ರೀತಿಯಲ್ಲೇ ಸಮಾಜಕ್ಕೆ ಒಂದು ದೊಡ್ಡ ಕೊಡುಗೆಯಾಗಿ ನೀವು ಇನ್ನು ಕೊಡಬೇಕು ಅನ್ನುವಂಥದ್ದನ್ನು ಕೂಡ ನಾವು ಮನವಿಯನ್ನ ಮಾಡ್ಕೊಂಡಿದ್ದೇವೆ ಅದನ್ನೇನಂತಂದ್ರೆ ಇಪ್ಪತ್ತು ಗುಂಟೆ ಜಾಗದ ಜೊತೆಗೆ ಅದು ಇನ್ನೊಂದು ಕಲ್ಯಾಣ ಮಂಟಪ ಅಂದ್ರೆ ಈಗ ನಮ್ಮ ಸಹೋದರ ಸಮಾಜವಾಗಿರ್ತಕ್ಕಂತ ಮುಸ್ಲಿಮ್ ಸಮಾಜದ ಬಂಧುಗಳಿಗೆ ಹೇಗೆ ಶಾದಿ ಮಹಲ್ ಹೇಗೆ ನಿರ್ಮಾಣ ಮಾಡಿಕೊಟ್ಟಿದ್ದೀರೋ ಸರ್ಕಾರ ಹೇಗೆ ಮಾಡಿಕೊಡುತ್ತೋ ಅದರ ಆದಿಯಾಗಿನೇ ನಮ್ಮ ತಳವಾರ ಸಮಾಜಕ್ಕೂ ಕೂಡ ಈ ಶಿಂದಿ ತಾಲೂಕಿನಲ್ಲಿ ಇಡೀ ರಾಜ್ಯದಲ್ಲಿ ಮಾದರಿ ಆಗ್ಬೇಕು ಆ ಮಾದರಿ ಆಗುವಂತಹ ನಿಟ್ಟಿನಲ್ಲಿ ಮಾನ್ಯ ಶಾಸಕರು ಗಮನ ಹರಿಸ್ಬೇಕು ಗಮನ ಹರಿಸಿ ಆ ಇಪ್ಪತ್ತು ಗುಂಟೆ ಜಾಗದಲ್ಲಿ ಇನ್ನೂ ಕನಿಷ್ಠ ಪಕ್ಷ ಒಂದೇನೋ ನಮಗೆ ಇದನ್ನ ಈ ಸಮುದಾಯ ಭವನದ ಬಗ್ಗೆ ವಿಷಯ ಚರ್ಚೆ ಮಾಡಿದಾಗ ಅವ್ರು ಏನ್ ಹೇಳಿದ್ರು ಅಂತಂದ್ರೆ ನೀವು ಸಮಾಜದ ಬಂಧುಗಳು ನಾಲ್ಕಾರು ಜನ ಹೋಗಿ ಬಸವನ ಬಾಗೇವಾಡಿಯಲ್ಲಿ ಇರ್ತಕ್ಕಂತ ಒಂದು ಕಲ್ಯಾಣ ಮಂಟಪ ಇದೆ ಆ ಕಲ್ಯಾಣ ಮಂಟಪವನ್ನ ನೀವು ನೋಡ್ಕೊಂಡು ಬಂದ್ರಿ ಅದರ ಮಾದರಿಯಲ್ಲೇ ನಾನು ನಿಮ್ಮ ತಳವಾರ ಸಮಾಜಕ್ಕೆ ಅಂತಹ ಒಂದು ಕಟ್ಟಡವನ್ನ ನಾನು ನಿರ್ಮಾಣ ಮಾಡಲಿಕ್ಕೆ ಪ್ರಯತ್ನ ಮಾಡ್ತೀನಿ ಮಾಡಿಸ್ಕೊಡ್ತೀನಿ ಅನ್ನುವಂಥದ್ದನ್ನು ಕೂಡ ಅವರು ಹೇಳ್ಕೊಂಡ್ರು ಇದು ತಳವಾರ ಸಮಾಜಕ್ಕೆ ಕೊಟ್ಟ ಕೊಡುಗೆ ಅದ್ರ ಜೊತೆಗೆ ನಾವು ಇನ್ನೊಂದು ಏನದೆ ಅಂತಂದ್ರೆ ನಮ್ಮ ಸಮಾಜದ ಮುಖಂಡರಲ್ಲಿ ಇನ್ನೊಂದು ಕೊರಗಿದೆ ಇದರ ಮೂಲಕ ನಾನು ಈ ಮಾಧ್ಯಮದ ಮೂಲಕ ನಾನು ಮಾನ್ಯ ಶಾಸಕರಲ್ಲಿಯೂ ಕೂಡ ವಿನಂತಿಯನ್ನು ಮಾಡಿಕೊಳ್ತೇನೆ ಇಪ್ಪತ್ತು ಗುಂಟೆ ಜಮೀನನ್ನು ನೀವೇನು ನಮಗೆ ನೀಡಿದ್ದೀರಿ ಅದ್ರ ಜೊತೆಗೆ ಇನ್ನೊಂದು ಮಧ್ಯ ಮಗ್ಗ ಬಾಜುವಿನಲ್ಲಿ ಇನ್ನೊಂದಿಷ್ಟು ಖಾಲಿ ಜಾಗ ಇದೆ ಅದನ್ನು ಕೂಡ ಸ್ವಲ್ಪ ನಮಗೆ ಅನುಕೂಲ ಮಾಡಿಕೊಟ್ಟ ಇನ್ನೊಂದು ಏನೋ ನಾವೇನೋ ಆಶೆಯನ್ನು ಹೊತ್ಕೊಂಡಿದ್ದೇವೆ ದೊಡ್ಡ ಕಲ್ಯಾಣ ಮಂಟಪದ ಆಕಾರದಲ್ಲಿ ಕೂಡ ನಾವೇನ್ ನಿರ್ಮಾಣ ಮಾಡ್ಬೇಕು ಅಂತ ಅಂದ್ಕೊಂಡಿವಿ ಅದಕ್ಕೆ ನೀವು ಸಹಕಾರ ಮಾಡಿದ್ದೀರಿ ಅದ್ರ ಅದರ ಆಶೆಯನ್ನು ಇಟ್ಕೊಂಡಿದ್ದೀವಿ ಆಶೆಯನ್ನ ಅಹ್ ಮೊಗ್ಗಲಲ್ಲಿ ಇರ್ತಕ್ಕಂತಹ ಜಾಗವನ್ನು ಕೂಡ ಕೊಟ್ಟರೆ ಮತ್ತಿಷ್ಟು ಅನುಕೂಲ ಆಗ್ತದೇನು ಅನ್ನುವಂತ ಆಶೆಯು ಕೂಡ ಇದೆ ಇದ್ರ ಮೂಲಕ ತಮ್ಮಲ್ಲಿ ಕೂಡ ವಿನಂತಿಯನ್ನ ಮಾಡ್ಕೊಳ್ತೇನೆ ಮತ್ತೆ ಇಲ್ಲಿ ಅಭಿವೃದ್ಧಿ ಅಭಿವೃದ್ಧಿ ಏನೂ ಆಗಿಲ್ಲ ಸುಮ್ಮನೆ ನಾವು ಗುದ್ರಿ ಪೂಜೆ ಅಂತ ಹೇಳುವಂತದ್ದು ಬಿಜೆಪಿಯ ಮಿತ್ರರಲ್ಲಿ ನಾನು ವಿಚಯ ವಿನಂತಿಸ್ಕೊಳ್ಳೋದಿಷ್ಟೇ ಶಿಂದಗಿ ನಗರದಲ್ಲಿ ಅಲ್ರಿ ಹನ್ನೆರಡು ವರ್ಷಗಳ ಕಾಲ ನೀವು ಆಡಳಿತ ಮಾಡಿದ್ರಿ ಆದ್ರೆ ಬರೀ ಹನ್ನೆರಡು ಕೆಲಸ ಆಗಿಲ್ಲ ನೀವು ಎದ್ದು ಕಾಣುವಂಥದ್ದು ಎದ್ದು ಕಾಣುವಂಥದ್ದು ಒಂದೇ ಒಂದು ಹೆಸರನ್ನ ಹೇಳ್ಕೊಡ್ರಿ ಅದನ್ನು ಬೇರಂಗ ಪಡಿಸ್ಕೊಡ್ರಿ ನಾವು ಶಾಶ್ವತವಾಗಿ ಈ ಸಿಂದಗಿ ತಾಲೂಕಿನಲ್ಲಿ ಹಿಂದೆ ದಿವಂತ ದಿವಂಗತ ಎಂಸಿ ಮನುಗಳಾಕೋ ಅವ್ರ ಮಂತ್ರಿಗಳಿದ್ದಾಗ ಅವ್ರ ಎಮ್ ಎಲ್ ಎ ಇದ್ದಾಗ ನಾವು ಅವ್ರ ಒಡನಾಡಿಗಳಾಗಿ ಕೆಲಸ ಮಾಡಿವಿ ಅವರ ಕೊಡುಗೆಗಳೇನು ಅವರು ಕೊಟ್ಟ ಈ ತಾಲೂಕಿಗೆ ಶಿಂದಗಿ ಆ ಮತಕ್ಷೇತ್ರಕ್ಕೆ ಕೊಟ್ಟ ಕೊಡುಗೆ ಏನು ಎನ್ನುವುದನ್ನು ನಾನೇನು ಬಾಯಿಂದ ಹೇಳಬೇಕಾಗಿಲ್ಲ ತಮ್ಮ ತಾವೇ ನೋಡಿದ್ದೀರಿ ಅಲ್ಲಿ ಅದನ್ನು ಅದನ್ನು ಅನುಭವಿಸಿದಿರಿ ನೀವು ಅಲ್ಲಿ ಕೂಡ ತಾವು ಕಂಡಂತ ವಿಷಯ ಅದ ಅದಕ್ಕೆ ದಯವಿಟ್ಟು ನಾನು ಬಿ ಜೆ ಪಿಯ ಹಾಗೂ ಎಲ್ಲ ಮಾನ್ಯ ಮಾಜಿ ಶಾಸಕರಲ್ಲಿ ನಾನು ಏನಂದ್ರೆ ಯಾವುದೇ ನಿಮ್ಮ ಪಕ್ಷದ ಕಾರ್ಯಕರ್ತರು ಏನೇ ಒಂದು ಪತ್ರಿಕೆ ಹೇಳಿಕೆಯನ್ನು ಕೊಡುವ ಮುಂಚೆ ಮಾಧ್ಯಮಕ್ಕೆ ಬರುವ ಮುಂಚೆ ಸಾರಾ ಸಾರವಾಗಿ ವಿಚಾರ ಮಾಡಿ ಸತ್ಯಾಸತ್ಯೆಯನ್ನು ಅರಿತು ತಾವು ಜನರ ಮುಂದೆ ಹೇಳುವಂಥ ಕೆಲಸವನ್ನು ಮಾಡಿಸ್ರಿ ಅನ್ನುವಂಥದ್ದನ್ನು ಈ ಇದ್ರ ಮೂಲಕ ನಾನು